ಹೆಮ್ಮಿಂಗ್ ಮಾಡೋಕ್ಕೆ ಈ ಕಡೆ ಇಷ್ಟು ಅಗಲ ಬಟ್ಟೆ ಏನೂ ಬೇಕಾಗಿಲ್ಲ. ನಾವು ಈ ಕಡೆಯಿಂದ ಕಾಲು ಇಂಚ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿದ್ದೀವಲ್ವ, ಅದೇ ರೀತಿ ಈ ಕಡೆಯಿಂದನೂ ಒಂದು ಕಾಲು ಇಂಚ್ ಇದ್ದರೆ ಸಾಕಾಗುತ್ತೆ. ಕಾಲು ಇಂಚ್ ಬಿಟ್ಟು ಇನ್ನು ಎಕ್ಸ್ಟ್ರಾ ಇರೋದನ್ನ ನಾನು ಕಟ್ ಮಾಡಿ ತೆಗಿತೀನಿ. ಇಷ್ಟಾದರೆ ಸಾಕಾಗುತ್ತೆ. ಈಗ ಬ್ಲೌಸ್ನ ಹುಕ್ ಪಟ್ಟಿ ಸೈಡ್ ಇಟ್ಕೊಳ್ಳೋಣ. ಹುಕ್ ಪಟ್ಟಿ ಸೈಡ್ ಇಟ್ಕೊಂಡು ಈ ಪಟ್ಟಿ ನಾವೇನು ಸ್ಟಿಚ್ ಮಾಡ್ಕೊಂಡ್ವಿ ಇದನ್ನು ಉಲ್ಟಾ ಸೈಡ್ ಇಟ್ಕೊಂಡು ಸ್ಟಾರ್ಟಿಂಗಲ್ಲಿ ಒಂದು ಕಾಲು ಇಂಚು ಈ ಪಟ್ಟಿನ ಈ ಥರ ಫೋಲ್ಡ್ ಮಾಡಿಕೊಂಡು ಹುಕ್ ಪಟ್ಟಿ ಸೈಡಿಂದ ಕಾಲು ಕಾಲು ಇಂಚ್ ಬಿಟ್ಟು ಬ್ಲೌಸ್ ಪೂರ್ತಿ ಸ್ಟಿಚ್ ಮಾಡ್ಕೊತ ಹೋಗಿ. ನೋಡಿ, ಈ ಪಟ್ಟಿ ಉಲ್ಟಾ ಸೈಡ್ ಮೇಲ್ಗಡೆ ಇದೆ, ಸೀದಾ ಸೈಡ್ ಕೆಳಗಡೆ ಇದೆ. ಬ್ಲೌಸ್ದು ಸೀದಾ ಸೈಡ್ ಮೇಲಿದೆ, ಉಲ್ಟಾ ಸೈಡ್ ಕೆಳಗಡೆ ಇದೆ. ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಬ್ಲೌಸ್ ಪೂರ್ತಿ ನಾನಿಲ್ಲಿ ಕಾಲು ಇಂಚನ್ನ ಬಿಟ್ಟು ಬ್ಲೌಸ್ನ ಸೇರಿಸಿ ಒಂದು ಸ್ಟಿಚ್ನ ಹಾಕಿದ್ದೀನಿ. ಸ್ಟಿಚ್ ಹಾಕಿದ ಮೇಲೆ ಏನು ಮಾಡಬೇಕು, ನೆಕ್ ಕ್ರಾಸ್ಗಳು ಬರುತ್ತಲ್ಲ, ಆ ಕ್ರಾಸ್ ಹತ್ರ ಮಾತ್ರ, ಇನ್ನೆಲ್ಲೂ ಬೇಡ, ಆ ಕ್ರಾಸ್ ಹತ್ರ ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ಕಟ್ಗಳನ್ನ ಮಾಡ್ಕೊಳ್ಳಿ. ಒಂದು ಮೂರು ಮೂರು ಕಡೆ, ಒಂದು ಮೂರು ಮೂರು ಕಡೆ ಅಷ್ಟೆ. ಈ ರೀತಿ ಒಂದು ಮೂರು ಮೂರು ಕಡೆ ಕ್ರಾಸ್ ಹತ್ರ ಮಾತ್ರ, ನೆಕ್ ಎರಡು ಸೈಡು ಮತ್ತು ಬ್ಯಾಕ್ ಪಾರ್ಟ್ ಎರಡು ಸೈಡು. ಈ ರೀತಿ ಇದನ್ನು ನಾವು ಎಕ್ಸ್ಟ್ರಾ ಬಟ್ಟೆ ಏನು ಸ್ಟಿಚ್ ಮಾಡ್ಕೊಂಡ್ವಿ ಹೆಮ್ಮಿಂಗ್ ಬಟ್ಟೆನ, ಅದನ್ನು ಈ ಥರ ಉಲ್ಟಾ ಮಾಡಿಕೊಂಡು ಐರನ್ ಮಾಡ್ಕೊಳ್ಳಿ. ಕೆಲವರು ಇದನ್ನು ಒಂದು ಲೂಸ್ ಸ್ಟಿಚ್ ಹಾಕಿಬಿಟ್ಟು ಹೆಮ್ಮಿಂಗ್ ಮಾಡಾದಮೇಲೆ ಆ ಲೂಸ್ ಸ್ಟಿಚ್ನ ಬಿಚ್ತಾರೆ. ಆದರೆ ಆ ಥರ ಮಾಡೋದ್ರಿಂದ ಸೂಜಿದು ಹೋಲ್ಸ್ ಕಾಣುತ್ತೆ, ಫಿನಿಶಿಂಗ್ ಕಾಣಲ್ಲ. ನಾವು ಸ್ಟಿಚ್ನ ಬಿಚ್ತೀವಲ್ವ, ಆದ್ದರಿಂದ ಸೂಜಿದು ಹೋಲ್ಸ್ ಕಾಣುತ್ತೆ. ಸೊ ಅದ್ರ ಬದಲು ಈ ರೀತಿ ಫೋಲ್ಡ್ ಮಾಡಿಕೊಂಡು ಫಸ್ಟು ನೀಟಾಗಿ ಐರನ್ ಮಾಡಿಕೊಂಡು ಅದಾದಮೇಲೆ ಹೆಮ್ಮಿಂಗ್ ಮಾಡಿಕೊಂಡ್ರೆ ತುಂಬ ನೀಟ್ ಫಿನಿಶಿಂಗ್ ಸಿಗುತ್ತೆ. ನೋಡಿ, ಈ ರೀತಿ
ಹೆಮ್ಮಿಂಗ್ ಮಾಡಿದ್ದೀನಿ. ತುಂಬ ನೀಟಾಗಿ ಅಂದರೆ ನೀಟಾಗಿ ಬಂತು. ನೀವೇ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಹೆಮ್ಮಿಂಗ್ ಮಾಡೋದು ಹೇಗಂತ. ನಾನು ಇನ್ನೊಂದು ವೀಡಿಯೋಲಿ ಸೆಪ್ರೇಟಾಗಿ ಅದನ್ನೇ ನೀಟಾಗಿ ಹೇಳ್ಕೊಡ್ತೀನಿ. ನೆಕ್ ಫಿನಿಶಿಂಗ್ ಕೂಡ ಇಷ್ಟೇ ನೀಟಾಗಿ ಕಂಪ್ಲೀಟ್ ಆಗುತ್ತೆ. ಆ ರೀತಿ ನೆಕ್ಸ್ಟ್ ವೀಡಿಯೋಲಿ ಹೇಳ್ಕೊಡ್ತೀನಿ. ಮತ್ತು ಈಗ ಬ್ಲೌಸ್ನ ಫೈನಲ್ ಫಿನಿಶಿಂಗ್ ಅಂದರೆ ಸೈಡ್ ಫಿಟ್ಟಿಂಗು. ಆ ಸೈಡ್ ಫಿಟ್ಟಿಂಗ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಕಡೆಯಿಂದ ಚೆಸ್ಟ್ ಮೆಷರ್ಮೆಂಟು ಮತ್ತು ಸೊಂಟದ ಮೆಷರ್ಮೆಂಟು, ಸ್ಲೀವ್ಸ್ ರೌಂಡನ್ನ ಫಸ್ಟ್ ಮಾರ್ಕ್ ಮಾಡಿಕೊಂಡು ಕೂಡ ನಾವು ಸೈಡ್ ಫಿಟ್ಟಿಂಗ್ ಹಿಡಿಬೋದು. ಇಲ್ಲ ಅಂದರೆ ನಾವು ಈ ಕಡೆಯಿಂದ ಎಕ್ಸ್ಟ್ರಾ ಮಾರ್ಜಿನ್ ಏನು ಬಿಟ್ಕೊಂಡಿದ್ವಿ 1-1.5 ಇಂಚು ಸೈಡ್ ಫಿಟ್ಟಿಂಗ್ನ ಹಿಡ್ಕೋಬೋದು.
ನಾನು ಯಾವಾಗಲೂ ಇದೇ ಥರನೇ ಮಾರ್ಕ್ ಮಾಡೋದು. ನಾನು ಎಷ್ಟು ಈ ಕಡೆ ಮಾರ್ಜಿನ್ ಬಿಟ್ಕೊಂಡಿರ್ತೀನಿ ಅದನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಬಿಡ್ತೀನಿ. ಮಾರ್ಕ್ ಮಾಡಿಕೊಂಡು ಸೈಡ್ ಫಿಟ್ಟಿಂಗ್ ಮಾಡ್ತೀನಿ. ನೋಡ್ತಿರ್ಬೋದು, ಇಲ್ಲಿ ನಾನು ಬ್ಲೌಸ್ ಕಟ್ಟಿಂಗ್ ಮಾಡುವಾಗ ಲೈನ್ ಹಾಕಿದ್ನಲ್ಲ, ಈ ಲೈನು ಮತ್ತು ಚೆಸ್ಟ್ ಮೆಷರ್ಮೆಂಟ್ ಲೈನು ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ. ಸ್ಟಿಚಿಂಗ್ ಮಾಡಿದ್ಮೇಲೆ ಕರೆಕ್ಟಾಗಿ ಅದೇ ಲೈನ್ಗೆ ಜಾಯಿನ್ ಆಗುತ್ತೆ ನೋಡಿ. 1.5 ಇಂಚು ಈ ಥರ ಮಾರ್ಕ್ ಮಾಡಿಕೊಂಡು ಎಲ್ಲ ಮಾರ್ಕ್ನು ಸೇರಿಸಿ ಒಂದು ಲೈನ್ ಹಾಕೋತೀನಿ. ಬೇಕು ಅಂದರೆ ಲೈನ್ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಆ ಮಾರ್ಕಿಗೆ ಸ್ಟಿಚ್ ಹಾಕ್ತಾ ಹೋಗಿ. ನಾನು ನಿಮಗೆ ತೋರ್ಸೋಕ್ಕಂತ ಇಲ್ಲಿ ಮಾರ್ಕ್ ಹಾಕ್ತಿದ್ದೀನಿ ಅಷ್ಟೇ. ಈ ಥರ ಮಾಡಿದ್ರೂ ಸೇಮ್ ಬರುತ್ತೆ. ಅಥವಾ ನೀವು ವೇಸ್ಟ್ ಮೆಷರ್ಮೆಂಟ್ 8.25 ಇತ್ತಲ್ವ, ನಾನು ಇಲ್ಲಿಗೆ ಮಾರ್ಕ್ ಮಾಡಿರೋದು, ಇಲ್ಲಿಂದ ಹಿಡ್ಕೊಂಡು ತೋರಿಸ್ತೀನಿ. ಸೊಂಟ ಕೂಡ 8.25 ಕರೆಕ್ಟಾಗಿ ಬಂದಿದೆ. ಮತ್ತು ಚೆಸ್ಟ್ ಮೆಷರ್ಮೆಂಟ್ ನೋಡೋಣ. ಇಲ್ಲಿಂದ 9.5 ಚೆಸ್ಟ್ ಮೆಷರ್ಮೆಂಟ್ ಬರಬೇಕು, 9.5 ಕರೆಕ್ಟಾಗಿ ಬರ್ತಿದೆ. ಅದೇ ರೀತಿ ಸ್ಲೀವ್ಸ್ ರೌಂಡು 5 ಇಂಚ್ ಇತ್ತಲ್ವ, ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡಿಬಿಟ್ಟು ನಾ ಮಾರ್ಕ್ ಮಾಡಿರೋದಕ್ಕೆ ಬರುತ್ತಾ ನೋಡೋಣ. 5.25 ಇಂಚ್ ಬರುತ್ತೆ. ಒಂದು ಸ್ವಲ್ಪ ಅದನ್ನು ಕಮ್ಮಿ ಮಾಡಿ ಒಂದು 5 ಇಂಚ್ ತೊಗೊತೀನಿ. ಚೆಸ್ಟ್ ಮೆಷರ್ಮೆಂಟು ಮತ್ತು ವೇಸ್ಟ್ ಮೆಷರ್ಮೆಂಟ್ ಎಲ್ಲ ಕರೆಕ್ಟಾಗಿ ಬಂದಿತ್ತು. ಸ್ಲೀವ್ಸ್ ಹತ್ರ ಮಾತ್ರ ಒಂಚೂರು ಕ್ರಾಸಾಗಿ ಬಂದಿತ್ತು. 5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸೈಡ್ ಫಿಟ್ಟಿಂಗ್ ಮಾಡ್ಕೊಳ್ಳೋಣ. ಸೈಡ್ ಫಿಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಏನಪ್ಪ ಅಂದರೆ, ಇನ್ನೂ ಒಂದು ಸಲ ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡಿದ ಮೇಲೆ ಎರಡು ಫ್ರಂಟು ಬ್ಯಾಕು ಎರಡು ಸೇಮ್ ಲೆಂತ್ ಬರುತ್ತಾ ಅಂತ ಈ ಥರ ಹಿಡಿದು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ ಇಲ್ಲಿಂದ ನಾನು ಸ್ಲೀವ್ಸ್ ತನಕ ಹಿಡಿದು ನೋಡ್ತೀನಿ ನೋಡಿ. ಸ್ಲೀವ್ಸ್ ಎರಡು ಒಂದೇ ಸಮ ಬರ್ತಾಯಿದೆ. ಈ ರೀತಿ ಬರಬೇಕು. ಈ ಥರ ಬಂದರೆ ನಾವು ಸೈಡ್ ಫಿಟ್ಟಿಂಗ್ ಮಾಡಾದಮೇಲೆ ಹೊರಗಡೆ ಸ್ಲೀವ್ಸ್ ಹತ್ರ ಪ್ಲಸ್ ಮಾರ್ಕ್ ಕರೆಕ್ಟಾಗಿ ಕಾಣುತ್ತೆ ನೋಡಿ. ಈ ಥರ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಇಲ್ಲಿಂದ ಇಲ್ಲಿಗೂ ಕೂಡ ಒಂದೇ ಸಮ ಕರೆಕ್ಟಾಗಿದೆ. ಇದನ್ನು ಕ್ರಾಸ್ ಚೆಕ್ ಮಾಡಿಕೊಂಡು ಆಮೇಲೆ ಸ್ಟಿಚ್ ಹಾಕಿ. ನಿಮಗೇನಾದರೂ ಹೆಚ್ಚು ಕಡಿಮೆ ಕಾಣ್ತಿದೆ, ಯಾವುದಾದ್ರೂ ಉದ್ದ ಬರ್ತಿದೆ ಅಂತಂದರೆ ಉದ್ದ ಬರೋ ಸೈಡ್ ಏನು ಮಾಡಿ, ಈ ಸ್ಲೀವ್ಸ್ ಹತ್ರ ನಾವು ಸ್ಟಿಚ್ ಹಾಕಿದ್ದೀವಲ್ವ, ಆ ಸ್ಟಿಚ್ನ ಪಕ್ಕಕ್ಕೆ ಇನ್ನೂ ಒಂದು ಸ್ಟಿಚ್ ಹಾಕಿ, ಆಗ ಬಟ್ಟೆ ಕಡಿಮೆ ಆಗಿ ಇನ್ನೊಂದು ಏನಿರುತ್ತೆ ಅದರ ಸಮಕ್ಕೆ ನೀಟಾಗಿ ಬರುತ್ತೆ. ಪೂರ್ತಿ ಸ್ಟಿಚ್ ಹಾಕಿದ್ದೀನಿ ನೋಡಿ. ಸೈಡ್ ಫಿಟ್ಟಿಂಗ್ ಸ್ಟಿಚ್ಚು ಎಷ್ಟು ಸ್ಟ್ರೇಟಾಗಿ ಬಂದಿದೆ ಅಂತ. ಇದೇ ರೀತಿ ನಾನು ಈ ಸೈಡ್ ಕೂಡ ಮಾರ್ಕ್ ಮಾಡಿಕೊಂಡು ಸೈಡ್ ಫಿಟ್ಟಿಂಗ್ನ ಮಾಡ್ಕೋತೀನಿ.
ಈ ಕಡೆ ಕೂಡ ಸೈಡ್ ಫಿಟ್ಟಿಂಗ್ ಮಾಡ್ಕೊಂಡಿದ್ದೀನಿ ನಾನು, ನೋಡ್ತಾ ಇರ್ಬೋದು ನೀವು. ಈ ಕಡೆ ಕೂಡ ನನಗೆ ಸ್ಟ್ರೇಟ್ ಸ್ಟಿಚ್ಚೇ ಬಂತು. ಈಗ ನಾನು ಬ್ಲೌಸ್ನ ಉಲ್ಟಾ ಮಾಡಿಕೊಂಡು ನಿಮಗೆ ಎಲ್ಲ ಮೆಷರ್ಮೆಂಟ್ನು ಕರೆಕ್ಟಾಗಿ ತೋರಿಸ್ತೀನಿ. ಸ್ಟಿಚಿಂಗ್ ಮಾಡಾದಮೇಲೆ ನಮಗೆ armhole, chest measurement, waist measurement ಎಲ್ಲ ಎಷ್ಟೆಷ್ಟು ಬಂದಿದೆ ಅಂತ. ಆರ್ಮೋಲು ನಮಗೆ ನಾವು ಕಟಿಂಗ್ ಮಾಡುವಾಗ 8 ಇಂಚ್ನ ತೊಗೊಂಡಿದ್ವಿ. ಕಟಿಂಗ್ ವೀಡಿಯೋ ಬೇಕಿದ್ದರೆ ಒಂದು ಸಲ ಚೆಕ್ ಮಾಡಿ ನೋಡಿ ನೀವು. 8 ಇಂಚ್ ತೊಗೊಂಡಿದ್ದೆ, ಆದರೆ ಸ್ಟಿಚಿಂಗ್ ಮಾಡಾದಮೇಲೆ ನನಗೆ 7.5 ಇಂಚ್ ಬಂದಿದೆ. ಅಂದರೆ ನಮ್ಗೆ ಅಳತೆ ಮೆಷರ್ಮೆಂಟಲ್ಲೂ ಕೂಡ 7.5 ಇಂಚೇ ಇದ್ದಿದ್ದು, ಇಲ್ಲಿ ಸ್ಟಿಚಿಂಗ್ ಮಾಡಾದ್ಮೇಲೂ 7.5 ಇಂಚೆ ಬಂದಿರೋದು. ನೋಡ್ತಾ ಇರ್ಬೋದು ನೀವು, ಕರೆಕ್ಟಾಗಿ 7.5 ಇಂಚ್ ಬಂತು. ಇದೇ ರೀತಿ ನನ್ನ ಬ್ಯಾಕ್ ಸೈಡ್ ಕೂಡ ನಾನು ನಿಮಗೆ ಆರ್ಮೋಲ್ನ ಮೆಷರ್ಮೆಂಟ್ ಮಾಡಿ ತೋರಿಸ್ತೀನಿ ಎಷ್ಟಿದೆ ಅಂತ. ನೋಡಿ, ಇಲ್ಲೂ 7.5 ಇಂಚೆ ಬಂದಿರೋದು. ನಾನು ಎರಡೂ ಸೈಡ್ ಕೂಡ ಆರ್ಮೋಲ್ಗಳನ್ನ ಮೆಷರ್ ಮಾಡಿ ತೋರಿಸ್ತೀನಿ. ಒಂದು ಸೈಡ್ ಆಯ್ತಲ್ವ, ಇನ್ನೊಂದು ಸೈಡನ್ನು ಚೆಕ್ ಮಾಡಿಬಿಡೋಣ ಹಾಗೇ. ಫಸ್ಟ್ ಈ ರೀತಿ ನೀಟಾಗಿ ಫಸ್ಟು ಸ್ಲೀವ್ಸ್ನ ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಕಡೆ ಆರ್ಮೋಲ್ ಕೂಡ 7.5 ಇದೆ. ಅದೇ ರೀತಿ ಬ್ಯಾಕ್ ಸೈಡ್ನು ನೋಡೋಣ. ಬ್ಯಾಕ್ ಸೈಡ್ ಕೂಡ 7.5ನೇ ಬಂತು. ಈಗ ನಾವು ಅಳತೆ ಬ್ಲೌಸ್ನ ಇಟ್ಕೊಂಡು ಸೊಂಟದ ಅಳತೆನ ಚೆಕ್ ಮಾಡ್ಕೊಳ್ಳೋಣ. ಹುಕ್ಪಟ್ಟಿ ಮೇಲೆ ಹುಕ್ಪಟ್ಟಿ ಕರೆಕ್ಟಾಗಿ ಇಡ್ತೀನಿ, ಈ ರೀತಿ ಇಟ್ಕೊತ. ನೋಡ್ತಿರ್ಬೋದು, ಇದು ಕೂಡ ಕರೆಕ್ಟಾಗಿದೆ ಸೊಂಟದ ಅಳತೆ. ಚೆಸ್ಟ್ ಮೆಷರ್ಮೆಂಟ್ ನೋಡ್ಕೊಳ್ಳೋಣ. 9.5 ಚೆಸ್ಟ್ ಮೆಷರ್ಮೆಂಟ್ ಇಂತೂ 9.5ನೇ ಸಿಕ್ಕಿದೆ. ಈ ಸೈಡ್ ಒಂದು ದಾರ ಹಾಕಿದ್ದೀನಿ ನೋಡಿ, ಇಲ್ಲಿಗೆ ಚೆಸ್ಟ್ ಮೆಷರ್ಮೆಂಟ್ನ ಮೆಷರ್ ಮಾಡ್ಕೋಬೇಕು. ಈ ಕಡೆನೂ 9.5 ಇಂಚ್ ಐತೆ. ಇನ್ನು ನೆಕ್ಸ್ಟು ಬ್ಯಾಕ್ ಬ್ಲೌಸ್ ಲೆಂತ್ ತೋರಿಸ್ಬಿಡ್ತೀನಿ. ಬ್ಲೌಸ್ ಲೆಂತ್ ರೆಡಿ 12 ಇಂಚ್ ಇತ್ತಲ್ವಾ, 12 ಇಂಚೆ ಬಂದಿದೆ. ಇದಿಷ್ಟೇ, ಇನ್ನೇನು ಕೆಲಸ ಇಲ್ಲ. ನಾನು ಹೆಮ್ಮಿಂಗ್ ಕೂಡ ಆಲ್ರೆಡಿ ಅಲ್ಲಲ್ಲೇ ಮಾಡ್ಕೊಬಿಟ್ಟಿದ್ದೀನಿ. ಇನ್ನೇನಿದ್ರೂ ಹುಕ್ಸ್ ಹಾಕಾಗಿದೆ, ಬರೀ ಕಾಜಾ ದಾರಗಳನ್ನ ಹೊಲ್ಕೋಬೇಕು. ಮತ್ತು ಸ್ಲೀವ್ಸ್ ರೌಂಡನ್ನ ತೋರಿಸಿಲ್ಲ ಅಲ್ವಾ ನಾನು, ಅದನ್ನು ತೋರಿಸ್ಬಿಡ್ತೀನಿ. ಸ್ಲೀವ್ಸ್ ರೌಂಡ್ 5 ಇಂಚಿತ್ತು, ಕರೆಕ್ಟಾಗಿ 5 ಇಂಚೇ ಇದೆ. ಈ ಕಡೆ ಕೂಡ ತೋರಿಸ್ಬಿಡ್ತೀನಿ ನೋಡಿ, ಇಲ್ಲೂ 5 ಇಂಚೇ ಬಂದೈತೆ. ಬ್ಲೌಸ್ನ ಪ್ರತಿಯೊಂದು ಪಾರ್ಟ್ ಕೂಡ ನಾನು ನಿಮ್ಮೆದುರಿಗೆ ಸ್ಟಿಚ್ ಮಾಡಿದ್ದೀನಿ, ನಿಮ್ಮೆದುರಿಗೆ ಕಟಿಂಗ್ ಮಾಡಿದ್ದೀನಿ. ಈಗ ನೋಡ್ತಿರ್ಬೋದು ನೀವು ಫೈನಲ್ ಫಿನಿಶಿಂಗ್ ಕೂಡ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಇದೇ ಟಿಪ್ಸ್ನ ಫಾಲೋ ಮಾಡಿ ನೀವು ಇದೇ ಥರ ಬ್ಲೌಸ್ ಸ್ಟಿಚ್ನ ಮಾಡ್ಕೊಳ್ಳಿ. ಮತ್ತು ಏನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅಲ್ಲೇ ಕ್ಲಿಯರ್ ಮಾಡ್ತೀನಿ. ಇಷ್ಟ ಇವತ್ತಿನ ವೀಡಿಯೋ, ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Thanks for watching.